Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನನಗೆ ಭಾಳಷ್ಟು ಜನ ಕೇಳ್ತಿರ್ತಾರೆ, ಇವತ್ತಿನ ಒಂದು ರಾಜಕೀಯ ವ್ಯವಸ್ಥೆ ಅವರ ಶಾಸಕರಾದ್ಮ್ಯಾಗಾತು, ಮಂತ್ರಿ ಆದ್ಮ್ಯಾಗಾತು, ಅಥವಾ MP ಆದ್ಮ್ಯಾಗಾತು, ಅವರ ಮೊದಲಿನ ಪರಿಸ್ಥಿತಿ ಒಂದು 30-40 ವರ್ಷದ ಹಿಂದೆ ಏನಿದ್ದು ಗೌಡ್ರ, ಈಗ ಅವ್ರು ಏನೇನಾಗಿದ್ದಾರು, ಅದನ್ನೊಂದು ಸ್ವಲ್ಪ ನೀವು ಅವ್ರಿಗೆ ತಿಳಿಯುವಂಗೆ ಹೇಳ್ರಿ, ನಮ್ಮಂಥವ್ರು ಹೇಳ್ರೆ ತಿಳಿಯುವುದಿಲ್ಲ ಅಂತ ಇತ್ತೀಚಿನ ದಿನಮಾನದಾಗ ಭಾಳಷ್ಟು ಮಂದಿ ಫೋನ್ ಮಾಡಿ ಖುದ್ದಿದ್ದಾಗ ನನಗೆ ಹೇಳ್ತಿರ್ತಾರೆ. ಹೌದಾ, ಅವ್ರು ಹೇಳುದ್ರಾಗೂ ಖರೆ ಐತಂತೂ ಒಮ್ಮೆ ಮನಸ್ಸೈತೆ. ಆದ್ರೆ ಅದನ್ನು ಯಾರೂ ಹೇಳಕ್ಕೆ ಧೈರ್ಯ ಮಾಡೋದಿಲ್ಲ. ಯಾಕಂದ್ರೆ ಈ ದೇಶದಾಗ ಲೋಕಸಭಾ ಸದಸ್ಯರಾದವರಾಗಲಿ ಅಥವಾ ಈ ವಿಧಾನಸಭೆ ಸದಸ್ಯರಾದವರಾಗಲಿ, ವಿಧಾನ ಪರಿಷತ್ ಆಗಲಿ, ರಾಜ್ಯಸಭಾ ಸದಸ್ಯರಾದವರಾಗಲಿ, ಅವ್ರು ಒಂದು 30-40 ವರ್ಷದ ಹಿಂದಿನ ಆರ್ಥಿಕ ಪರಿಸ್ಥಿತಿ ಏನಿತ್ತು, ಅವ್ರು ಇವತ್ತು ಏನೇನಾಗಿದ್ದಾರು, ಅವ್ರು ಹೆಂಗೆ MP ಆಗಿದ್ದಾರು, MLA ಆಗಿದ್ದಾರು, MLC ಆಗಿದ್ದಾರು, ರಾಜ್ಯಸಭಾ ಸದಸ್ಯರಾಗಿದ್ದಾರು, ಮಂತ್ರಿ ಆಗಿದ್ದಾರೆ ಅನ್ನೋದು ಅವಲೋಕನ ಮಾಡಿದ್ರೆ ಬಹುತೇಕ ಅದು ಆ ಕ್ಯಾಟಗರಿ ಒಳಗೆ ಒಂದು 2% ಜನನೂ ಪ್ರಾಮಾಣಿಕರು ಅನ್ನೋದು ಕಂಡು ಬರೋದಿಲ್ಲ. ಯಾಕಂದರೆ ಅವರ MLA ಆಗೋಕ್ಕಿಂತ ಮೊದಲು ಅವರ ಆರ್ಥಿಕ ಪರಿಸ್ಥಿತಿ ಏನಿತ್ತು ಅವರ ಹಿಂದೆ ತಿರುಗಿ ನೋಡ್ಕೋಬೇಕು. ಯಾಕಂದ್ರೆ ಅಧಿಕಾರ ಸಿಕ್ಕ ಮ್ಯಾಗ ಅವರ ಆ ಕ್ಷೇತ್ರಕ್ಕೆ ಏನು ಮಾಡಿದರು, ಅವ್ರನ್ನ ಆರಿಸ್ಕೊಟ್ಟವ್ರಿಗೆ ಏನು ಮಾಡಿದರು, ಆ ಪಕ್ಷಕ್ಕೆ ಏನು ಮಾಡಿದರು, ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಗೆ ಏನು ಮಾಡಿದರು, ಆ ಜಿಲ್ಲಾಕ್ಕೆ ಏನು ಮಾಡಿದ್ರು ಅನ್ನೋದು ಅವಲೋಕನ ಮಾಡ್ಕೋಬೇಕನ್ನೋದು ಭಾಳಷ್ಟು ಜನ ಹೇಳ್ತಿರ್ತಾರೆ. ಯಾಕಂದ್ರೆ ಇದನ್ನು ಆ ಖುದ್ದ ಶಾಸಕರಾಗಲಿ, MPಗಳಾಗಲಿ, ಮಂತ್ರಿಗಳಾಗಲಿ ಅವಲೋಕನ ಮಾಡ್ಕೋಬೇಕು. ಅವ್ರು ಆಗೋಕ್ಕಿಂತ ಮೊದಲು ಅವ್ರ ಆರ್ಥಿಕ ಪರಿಸ್ಥಿತಿ ಏನಿತ್ತು, ಅವ್ರನ್ನ ಜನ ಯಾಕೆ ಆರಿಸ್ಕೊಟ್ರು, ಆ ಆರಿಸ್ಕೊಟ್ಟಂಥ ಜನಕ್ಕೆ ಅವ್ರು ಏನು ಮಾಡಿದರು, ಕ್ಷೇತ್ರಕ್ಕೆ ಏನು ಮಾಡಿದ್ರು ಅನ್ನೋದು ಅವ್ರು ಅವಲೋಕನ ಮಾಡ್ಕೋಬೇಕಂತ ಭಾಳಷ್ಟು ಜನ ಹೇಳ್ತಿರ್ತಾರೆ. ಆದ್ರೆ ಭಾಳಷ್ಟು ಜನರು ನಾವು ನೋಡಿದಾಗ ಅವರ ಒಂದು ಶಾಸಕರಾಗೋಕ್ಕಿಂತ ಮೊದಲು ಏನು ಒಂದು ಅವ್ರ ಲೆಕ್ಕಪತ್ರ ಕೊಟ್ಟಿರ್ತಾರಲ್ಲ, ತೆಗೆದು ನೋಡಿದ್ರೆ ಒಂದು 7 ಸಲ ಆಗಲಿ, 8 ಸಲ, 9 ಸಲ, 2 ಸಲ, 3 ಸಲ ಆದಂಥ ಶಾಸಕರು ನೋಡಿದ್ರೆ ಅದು ಆಫಿಷಿಯಲನ್ನ ಗೊತ್ತಾಗ್ತೈತಿ, ಅವ್ರು ಏನೇನು ಮಾಡಿದಾರೆ ಅನ್ನೋದು ಜನರಿಗೆ ಗೊತ್ತಾಗ್ತೈತಿ. ಆದ್ರೆ ಅವ್ರು ಪ್ರಾಮಾಣಿಕವಾಗಿ ಮತದಾರರಿಗೆ ದುಡ್ಡು ಕೊಡ್ದನ ಅವ್ರ ಜನಪ್ರಿಯತೆ ಮ್ಯಾಗ ಕೆಲಸ ಮಾಡಿದ MLAಗಳ, MPಗಳನ್ನ, ರಾಜ್ಯಸಭಾ, ವಿಧಾನ ಪರಿಷತ್ ಸದಸ್ಯರನ್ನ ನಾವಂಕ ನೋಡೋದು ಭಾಳ ಕಠಿಣ ಐತಿ. ಕೈ ಬೆಳ್ಳಿ ಮ್ಯಾಗ ಎನ್ಸುವಟ್ಟು ಮಂದಿ ಅಟ್ಟ ಸಿಗ್ತಾರೆ ಅವರು. ಆದರೆ ಒಟ್ಟಾರೆ ಅದೆಲ್ಲ ಗೊತ್ತಿದ್ರೂ ಅವ್ರು ಸ್ಟೇಜ್ ಮ್ಯಾಗ ನಿಂತ ಭಾಷಣ ಮಾಡ್ತಾರೆ. ನಾವು ಏನೇನೋ ಮಹಾತ್ಮ ಗಾಂಧಿ ಮೊಮ್ಮಕ್ಕಳು ಅಥವಾ ಬುದ್ಧ ಅಂಬೇಡ್ಕರ್ ಮಕ್ಕಳು ಏನೇನೋ ಹೇಳ್ತಿರ್ತಾರೆ ಅವರು. ಆದರೆ ಅವರ ಬೆನ್ನ ನೋಡ್ಕೋಬೇಕು, ಯಾಕಂದ್ರೆ ಅವ್ರ ಬೆನ್ನ ಅವ್ರಿಗೆ ಕಾಣ್ತಿರೋದಿಲ್ಲ. ಆದ್ರೆ ಜನರಿಗೆ ಗೊತ್ತಿರ್ತೈತೆ. ಆದ್ರೆ ಒಟ್ಟಾರೆ ಜನ ಮಾತಾಡೋದಿಲ್ಲ. ನಾವು ಇಷ್ಟು ಸಲ ಆರಿಸಿ ಬಂದು, ಎಷ್ಟು ಸಲ ಬಂದು ಮಂತ್ರಿ ಅದು ನಮ್ಮದೇ ಇದು ಹಂಗೆ ಹಿಂಗೆ ಹೇಳ್ತಿರ್ತಾರೆ. ಆದ್ರೆ ಭಾಳಷ್ಟು ಜನ ಹಂಗೆ ಹೇಳಿದವ್ರದ್ದು ಏನಾಗೈತೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತೈತೆ, ದೇಶದ ಜನರಿಗೂ ಗೊತ್ತೈತೆ. ಈ ದೇಶದಾಗ ನಾನು ಅನ್ನೋರ್ನು ಮಣಿಗೆ ಹಚ್ಚಿದ ಮಂದಿಯೂ ಭಾಳ ಐತೆ. ಆದರೆ ಅವರ ಹಿಂದಿನ ದಿನಮಾನ ನೆನಪು ಮಾಡ್ಕೋಬೇಕು. ಯಾಕಂದ್ರೆ ದುಡ್ಡ, ಧಮ್ಕಿ, ಒಂದು ಆಡಳಿತ, ಒಂದು ತಮ್ಮ ತಾಕತ್ತ, ತಮ್ಮ ಅಧಿಕಾರಿ ವರ್ಗನ ತೊಗೊಂಡು ಭಾಳಷ್ಟು ಮಂದಿ ಆರಿಸಿ ಬಂದಾರ. ಆದ್ರೆ ಒಂದು 10 ನಿಮಿಷ ಕುಂತ ವಿಚಾರ ಮಾಡ್ಕೋಬೇಕು. ಒಂದು ಜನರ ಮನುಷ್ಯನಿಂದ ಗೆದ್ದು ಬಂದ್ರೆ ಅದರ ಪರಿಸ್ಥಿತಿ ಏನಾಗ್ತೈತಿ, ಅಥವಾ ದಬ್ಬಾಳಿಕೆಯಿಂದ ದುಡ್ಡ, ರೊಕ್ಕ, ಧಮ್ಕಿ, ಒಂದು ಸರ್ಕಾರಿ ಆಡಳಿತ ಯಂತ್ರದಿಂದ ಆರಿಸಿ ಬಂದ್ರೆ ಏನಾಗ್ತೈತೆ ಅನ್ನೋದು ಜನರಿಗೆ ಗೊತ್ತಿರ್ತೈತೆ. ಆದ್ರೆ ಅವ್ರು ಮಾತಾಡೋದಿಲ್ಲ ಜನ. ಆದ್ರೆ ಜನ ಮಾತಾಡೋದಿಲ್ಲ ಅಂದ್ರೆ ನಾವ ಹೇಳಿದ್ದ ಖರೆ ಆಗ್ತೈತಿ, ಹುಂಜು ಕೂಗಿದಾಗನ ಬೆಳಕಾಗ್ತೈತೆ ಅನ್ನೋದು ಭಾಳ ತಪ್ಪು. ಅದಕ್ಕೆ ರಾಜ್ಯದಾಗಲಿ ದೇಶದ ಲೋಕಸಭಾ ಸದಸ್ಯರಾಗಲಿ, ಇವತ್ತು MLAಗಳಾಗಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ, MPಗಳಾಗಲಿ, ಮಂತ್ರಿಗಳಾಗಲಿ, ಇದನ್ನು ಕುಂತ ಆತ್ಮಾವಲೋಕನ ಮಾಡ್ಕೋಬೇಕು. ಜನ ಭಾಳ ಹುಷಾರೈತೆ, ಹಾದಿ ಕಾಯ್ತಿರ್ತಾರೆ ಟೈಮ್ಗೆ. ಅದಕ್ಕೆ ಆಸ್ಪದ ಕೊಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಿಮ್ಮ ಒಂದು ಸಾಧನೆ ದುಡ್ಡ, ದರ್ಪ, ಅಹಂಕಾರದಿಂದ ಎಂದೂ ನಡೆಯುವುದಿಲ್ಲ. ಈ ದೇಶದಾಗ ಭಾಳಷ್ಟು ಜನ ಹಾಳಾಗಿ ಹೋಗಿದ್ದಾರೆ. ಆ ಸಾಲಿನಾಗ ನೀವು ಸೇರಾಕೆ ಹೋಗ್ಬೇಡ್ರಿ. ಪ್ರೀತಿಯಿಂದ ನೀವು ಮಾಡಿದ ಕೆಲಸದಿಂದ ಜನರ ಮನಸ್ಸು ಗೆದ್ದ ಆರಿಸಿ ಬಂದಂಥ ಶಾಸಕರಿಂದ ಎದೆ ತಟ್ಟಿ ಹೇಳ್ರಿ ರಾಜ್ಯದಾಗ, ಅಂಥವ್ರಿಗೆ ಸತ್ಕಾರ ಮಾಡೋಣ. ಆದ್ರೆ ನೀವು ಏನು ಮಾಡಿ ಆರಿಸಿ ಬಂದ್ರೆ ಅಂತಲ ಎಲ್ಲ ಪಕ್ಷದ BJP ಆಗಲಿ, JDS ಆಗಲಿ, ಕಾಂಗ್ರೆಸ್ ಆಗಲಿ, ಎಲ್ಲ ಪಕ್ಷದ ಶಾಸಕರಿಗೆ ಒಂದು Garddi Gammath ಕಿವಿ ಮಾತು ಹೇಳ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.